ಸಣ್ಣ ಕೂಲರ್ 2500 ಇದು. ಇದೇನಿಲ್ಲ, ಇದು ಸುಮ್ಮನೆ ಎಕ್ಸ್ಟ್ರಾ ಕೊಟ್ಟಿರೋದು. ಡ್ರೈವರ್ಗಳ ಕಷ್ಟ ಡ್ರೈವರ್ ಗೊತ್ತಿರ್ತತಿ. ಏನೋ ಹಾವು ಸಿಂಬ ಸುತ್ಕೊಂಡ ಹಾವು ಬಟ್ಟೆ ಗೊತ್ತಾಗ್ಲಿಲ್ಲ ಅದು. ಗುಡ್ ಮಾರ್ನಿಂಗ್ ಗೆಳೆಯರೇ. ನಾವು ಬಂದು ವಾರಂಗಪಟ್ಟಣದ ಹತ್ರ ಮಕ್ಕಂಡಿದ್ವಿ, ನಾಂದೇಡ್ಗೆ ಹೋಗಿದ್ದಿಲ್ಲ. ಅಲ್ಲಿ ರಾಜಸ್ಥಾನಿ ಹೋಟ್ಲ್ ಐತೆ, ಇಲ್ಲೇ ಬಂದು ಡೆಪ್ ಇರಲಿಲ್ಲ, ಒಂದು ಬಕೆಟ್ ಡೆಪ್ ತಗೊಂಡ್ವಿ ಕಂಪ್ನಿದು. ಎರಡು ಗಾಡಿಗೂ ನಂದ್ರಾಗ 2 ಪಾಯಿಂಟ್ ಇತ್ತು, ಆ ಗಾಡಿಗೆ ಅಲ್ಲೇ 1 ಪಾಯಿಂಟ್ ಇತ್ತು. ನಾನು ಹೋಗಿದ್ರೆ ಬಿಜಾಪುರ ಶೋರೂಮ್ಗೆ ಹೋಗೋದು. ಅದು ಒಂದು ಪಾಯಿಂಟ್ ಇದ್ದರೆ ಗ್ಯಾರಂಟಿ ಇರಲ್ಲ ಯಾವಾಗ ಹೋಗ್ತತ್ತ ಅನ್ನೋದು. ಅದಕ್ಕೆ ಇದ್ರೆ ಇಲ್ಲ ಅಂತೇಳಿ ಒಂದು ಬಕೆಟ್ ಹಾಕ್ಯಂಡೆ ತಗೊಂಡು, ಒಂದು ಬಕೆಟ್ ಹಾಕ್ಕೊಂಡು ಮಾಲೆಲ್ಲ ಸೈಡಿಗೆ ಬಂದಿತ್ತು. ಹಗ್ಗ ಟೈಟ್ ಮಾಡ್ಕೊಂಡು ಊಟ ಗೀಟ ಮಾಡೋಷ್ಟೊತ್ತಿಗೆ 11:30 ಆಯ್ತು. ಇಲ್ಲೇ ತಾಚಿ ಮಾಡಿದ್ವಿ. 4 ಗಂಟೆಗೆ ಎಬ್ಬಿಸಿದ್ರು ಯಾರಪ್ಪ ಇವರು ವಾಚ್ಮ್ಯಾನು. ಅರ್ಧ ಗಂಟೆ ಬಿಟ್ಟು ಬಂದ್ವಿ, ಮತ್ತೆ 5 ಗಂಟೆಗೆ ಬಂದು ಎಬ್ಬರಿಸಿದ, ಮತ್ತೆ ಅರ್ಧ ಗಂಟೆ ಬಿಟ್ಟು ಬಂದ್ವಿ. ಲಾಸ್ಟಿಗೆ 6 ಗಂಟೆಗೆ ಬಂದು ಎಬ್ಬರಿಸ್ದ. ಅವಾಗ ಎದ್ದು ಗ್ಲಾಸ್ ಗೀಸ್ ಎಲ್ಲ ಒರೆಸ್ಕೊಂಡು, ರಾತ್ರಿ ನಾ ಕಣಿ ಬಿದ್ದು ಎಲ್ಲ ಗಲೀಜಾಗ್ಬಿಟ್ಟಿತ್ತು. ತೊಳ್ಕೊಂಡು ನಾವು ಮಕ್ಕ ತೊಳ್ಕೊಂಡು ಹೊಲ್ಟಿವಿ ನೋಡಿ. ಟೀ ಗೀ ಕುಡ್ದು ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಅರ್ಧ ಗಂಟೆ ಆಯ್ತು. ನಮ್ಮ ಡ್ರೈವರು ರಗಣ್ಣ ಶೇಪೆ ತೊಳೆದ್ಬಿಟ್ಟ, ನಾನು ತೊಳಿಲಿಲ್ಲ. ಯಾಕೆ ತೊಳಿಲಿಲ್ಲ ಅಂದರೆ, ಇವಾಗ ಮಂಗಳೂರಿಂದ ಕೋಕ್ ತುಂಬ್ಕೊಂಡು ಊರ ಕಡೆಗೆ ಹೋಗ್ತೀವಲ್ಲ, ಅವಾಗ ಗಾಡಿ ವಾಟರ್ ಸರ್ವಿಸ್ ಮಾಡಿಸ್ಲೇಬೇಕು, ಅದಕ್ಕೆ ತೊಳಿಲಿಲ್ಲ. ನಾನು ಹೇಳ್ದೆ ಬಿಡೋಣ ರಂಗಣ್ಣ ಅಲ್ಲಿ ವಾಟರ್ ಸರ್ವಿಸ್ ಮಾಡಿಸ್ತೀವಲ್ಲ ಅಂದರೆ ಇರಲಿ ಬಿಡಪ್ಪ ಅಂತೇಳಿ ತೊಳೆದ. ಗಾಡಿ ನೀಟ್ ಇಡೋದು ರಂಗಣ್ಣ ಒಂಚೂರು. ಹಿಂಗಿರ್ಬೇಕು ಗುರು ವಾತಾವರಣ ಕೂಲಾಗಿ. ಅಲ್ಲಿ ನಾಗ್ಪುರ್ನಾಗಿತ್ತು ಹೇಳ್ಬಾರ್ದು, ತಿಕ್ಕ ಹರಿಯಂಗೆ ಬಿಸಿಲು ಹೊಡಿಯೋದು ಗುರು, ಹಂಗೆ ಭಯಂಕರ ಬಿಸಿಲು ಹೊಡಿಯೋದು ನೋಡಿ. ಲೋನಿ ಅಹಮದ್ಪುರ ಎಲ್ಲ ದಾಟಿದ್ವಿ. ಅಹಮದ್ಪುರಿನ ದಾಟಿಲ್ಲ ಅನ್ಸುತ್ತೆ ಮೋಸ್ಟ್ಲಿ ನಾವು. ನೋಡ್ಗುರು ಬೆಳಗ್ಗೆಯಿಂದನೂ ಬರ್ತಾ ಇದೀವಿ, ಬಿಸಿಲೇ ಬೀಳ್ತಿಲ್ಲ. ಅಲ್ಲಿ ಟೈಮು ಒಂದು 9 ಗಂಟೆ ಆಗೈತೆ, ಬಿಸಿಲೇ ಬೀಳ್ತಿಲ್ಲ. ವಾತಾವರಣ ಹಿಂಗೆ ಇದ್ರೆ ನಾಳೆ ಮಂಗಳೂರು ಖಾಲಿ ಮಾಡ್ತೀವಿ ಹೋಗಿ. ಈ CC ರೋಡ್ನಾಗ ಇನ್ನೊಂದು ಗಾಡಿ ಓಡ್ಸೋಕ್ಕೆ ಭಾರಿ ಮೈನೋವು. ಯಾವ ದನಗಳು ರೋಡಿಗೆ ಅಡ್ಡ ಬರ್ತದ ಗುರು ಇಲ್ಲಿ. ಓದು ಓದು ಇಲ್ಲೆಲ್ಲ ಈ ಕಡೆ ಸೈಡೆಲ್ಲ ರೋಡ್ನಾಗೆ ಮಕ್ಕಳ ದನಗಳು. ನಾವು ಶೆಡ್ಡಿಗೆ ಹೋಗಲ್ಲ, ಮನೆಗೆ ಹೋಗಲ್ಲ. ನೋಡಿ ಇವಾಗ ಯಾರೋ ಹೊಡಿತಾ ಇದಾರೆ ಸೈಡಿಗೆ, ಮೋಸ್ಟ್ಲಿ ಓನರೇ ಇರ್ಬೇಕೇನೋ.
ಮಳೆ ಬಂದು ಬಿಟ್ಟತೆ, ರಾತ್ರಿ ಬಂದಿರ್ಬೇಕು ಮೋಸ್ಟ್ಲಿ, ಇವಾಗೇನು ಬಂದಿಲ್ಲ. ಅಂದ್ರೆ ಗಾಳಿ, ಅದೇ ಗಾಳಿ ವಾತಾವರಣ ಎಲ್ಲ ತಣ್ಣಗೈತ್ ಗುರು. ನಾಗ್ಪುರ್ನಾಗಂತೂ ಬೆಂದೋಗ್ಬಿಟ್ಟೆ ನಾನು 2 ದಿವಸ. ಖಾಲಿ ಮಾಡಕ್ ಒಂದಿನ, ಲೋಡ್ ಮಾಡಕ್ ಒಂದ್ ದಿವಸ. ಅಲ್ಲಿದ್ದ ಯಾವಾಗ ಬರ್ತೀನಿ ಅನ್ನಂಗೆ ಆಗ್ಬಿಟ್ಟಿತ್ತು ನೋಡಿ. ಇಲ್ಲ ಅಲ್ಲೇ ಎಲ್ಲ ಫುಲ್ಲು ಕೂತ ಕೂಲ್ ವಾತಾವರಣ ಹೆಂಗ್ ಕಾಣ್ತಿದೆ ನೋಡಿ ವ್ಯೂ ಮುಂದೆ ನೋಡಿ. ಇದಕ್ಕೆ ಹಗ್ಲತ್ ಬರ್ಬೇಕನ್ನೋದ್ರಿಂದ ಮೊದ್ಲು ಇಲ್ಲೊಂದು ಹಳೆ ರೋಡ್ ಇತ್ತು, ಕೆಳಗ್ಲಾಸ್ ಓಡಾಡ್ತಿತ್ತು. ಅಂದ್ರೆ ನಾನು ನಮ್ಮ ಮಗು ಬಂದಿದ್ದು ಈ ರೋಡ್ನಾಗ ಫಸ್ಟ್ ಟೈಮ್ ಅಂದ್ರೆ 2022ರಾಗ 21ರಾಗ ಬಂದಿದ್ವಿ. ದಿಲ್ಲಿಗೆ ಹೋಗೋ ಟ್ರಿಪ್ನಾಗ ಬಂದಿದ್ ನಾವಿಲ್ಲಿ. ಇಲ್ಲಿಂದ ಬಂದು ಭೋಪಾಲ್, ನಾಗ್ಪುರ ಭೋಪಾಲ್ ಹೋಗಿದ್ವಿ ದಿಲ್ಲಿಗೆ. ಅಂದ್ರೆ ನಾವು ಈ ಕಡೆ ಹೋದ್ರೆ ಘಾಟ್ ಸೆಕ್ಷನ್ ಕಮ್ಮಿ ಬೀಳುತ್ತಂತೇಳಿ ಹೋಗಿದ್ದು. ಆದ್ರೆ ಅಲ್ಲಿ ಹೋದ್ರೆ ಅಲ್ಲಿ ಕಥೆನೇ ಬೇರೆ ಆಗ್ಬಿಟ್ಟಿತ್ತು. ಅವಾಗ ಮಳೆ ಬಂದು ರೋಡೆಲ್ಲ ಬಿದ್ದೋಗಿತ್ತು ಅಲ್ಲಿ. ಇದು ಕೋಕ್ ಗಾಡಿ ಗುರು, ಓವರ್ಲೋಡ್ ಗಾಡಿ, ಭಯಂಕರ ಓವರ್ಲೋಡ್ ಹಾಕ್ತಾರೆ ಇತ್ಲಾಗೆ. ಕೋಕಲ್ಲ ಏನೋ ಬೇರೆ ಲೋಡ್. ಮಹೇಂದ್ರ 14 ವೀಲ್ ಹಳೆ ಗಾಡಿ BS3 ಆಗೈತೆ, ಅದಕ್ಕೆ ದಡೆ ಆಗ್ತೈತೆ. BS6 ಇಲ್ಲ BS4 ಆಗಿದ್ರೆ ಜೋರಾಗಿ ಹತ್ತೋಗೋದು. ಲಾತೂರ್ ಬಂತು, ಎಲ್ಲನ್ನ ಲಾತೂರ್ ಬಂದಿಲ್ಲ, ಬರುತ್ತೆ. ಎಲ್ಲನ್ನ ತಿಂಡಿ ತಿನ್ಬೇಕು. ಅಲ್ಲಿಂದ ಬಂದೇ ಬಂದೀವಿ, ಬರ್ತಾನೆ ಇದೀವಿ. ನೋಡೋಣ, ಎಲ್ಲ ಹೋಗಿ ಮುಂದೆ ನಿಲ್ಸೋಣ ಟೀ ಕುಡಿಯೋಕೆ ಇಲ್ಲ ತಿಂಡಿ ತಿನ್ನೋಕೆ. ತಿಂಡಿ ಅಡುಗೆ ಮಾಡೋಣ ಇಲ್ಲಾಂದ್ರೆ ವಡಪಾವ್ ತಿನ್ನೋಣ ಅಂತ ನೋಡ್ತಾ ಇದೀವಿ. ವಡಪಾವ್ ತಿಂದು ಮಧ್ಯಾಹ್ನಕ್ಕೆಲ್ಲ ಅಡುಗೆ ಮಾಡೋಣ ಬನ್ನಿ. ಇಲ್ಲಂತ ಲಾತೂರ್ ಹತ್ರ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಸಿದ್ವಿ. ಮಾಲೆಲ್ಲ ಹಿಂದಕ್ಕೆ ಸರ್ದತ್ತೆ. ಹಗ್ಗ ನೋಡಿ ಎಷ್ಟು ಲೂಸ್ ಆಗೈತೆ ನೋಡಿ. ಇಲ್ಲೆಲ್ಲ ಮಾಲಿಲ್ಲ. ಮತ್ತೆ ತಿರ್ಗಾ ಬೆಳಿಗ್ಗೆ ರಾತ್ರಿನೇ ಹಗ್ಗ ಹಾಕಿದ್ವಿ ನಾವು ಊಟ ಮಾಡ್ಕೆ ಬಂದು. ಇಲ್ಲೇನು ಕೆಳಕ್ ಬರಲ್ಲ, ಟಾರ್ಪಲ್ ಸುಮ್ಮನೆ ಆರೋಡಿ ಎದ್ದೇಳ್ತೈತೆ ಅಷ್ಟೇ. ಒಂದು ಕತ್ರಿ ಹಾಕ್ಬೇಕಾಯ್ತು, ಹಾಕಿಲ್ಲ ಅವರು. ನಮ್ಮ ಜೊತೆಗೆ ಯಾರನ್ನ ಇದ್ರೆ ನಾವು ಕ್ಲೀನಾಗಿ ಹಾಕ್ಯಂತಿದ್ವಿ ಗುರು. ಸರಿಯಾಗಿ ಹಾಕಿಲ್ಲ ನೋಡಿ. ಹಿಂದಕ್ಕೆ ಎಷ್ಟಕ್ಕೊಂದು ಮಾಲ್ ಬಂದೈತೆ. ಈ ಕಡೆ ಸೈಡಿಗಂತೂ ಫುಲ್ ಎಲ್ಲ ಕಡೆಗೆ ಹೋಗ್ಬಿಟ್ಟೈತೆ ನೋಡಿ. ಇದು ನಮ್ಮ ಉಡುಪಿಗೆ ಲೋಡ್ ಆಗಿರೋದು. ಇದು DOC ಹೆಬ್ರಿಗೆ, ಉಡುಪಿಗೆಲ್ಲ ನೋಡಿ. ಇಲ್ಲೆಲ್ಲ ಕಡೆಗೆ ಬಂದೈತೆ. ಯಾವ್ದು ಹಗ್ಗ ಗುರು, ರಾತ್ರಿ ಕಟ್ಟಿರೋದಲ್ಲ ಇದು. ನೋಡಿ ಎಷ್ಟಕ್ಕೊಂದು ಮಾಲ್ ಬಂದೈತೆ. ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ನಿಲ್ಸಿದೀವಿ. ಬ್ರೇಕ್ಫಾಸ್ಟ್ ಅದೇನು ಇರ್ತತ ಇರಲ್ಲ ಡೌಟು. ಉದ್ರದಂಗೆಲ್ಲ ಸೇಫ್ ಮಾಡಿದೀವಿ, ಉದುರಬಾರ್ದು ಅಷ್ಟೇ ಅದು.
ರಸಿಕ ನೋಡೆನ್ನ ಈ ತಳುಕ.
DOC ಸಿಕ್ಕಿದ್ರೆ ತಲೆನೋವು ಇರ್ತಿದ್ದಿಲ್ಲ ನಮಗೆ. DOC ಸಿಗ್ಲಿಲ್ಲ ಅಷ್ಟೇ. ಏನ್ ರಂಗಣ್ಣ, ವಡಪಾವ್ ತಿನ್ನಕ್ಕೆ?
ವಿಡಿಯೋ ಮಾಡ್ತಾ ಇದೀಯಾ?
ಹ್ಞೂ.
ನೋಡ್ ಗುರು, ಕ್ರೂಸ್ ಕಂಟ್ರೋಲ್ ಆನ್ ಮಾಡಿದ್ದೀನಿ. ಎಕ್ಸಿಲೇಟರ್ ಮೇಲೆ ಕಾಲಿಟ್ಟಿಲ್ಲ, ಏನಿಲ್ಲ ನೋಡಿ, 60 ಸ್ಪೀಡಲ್ಲಿ ಹೋಗ್ತಿದೆ. ಕ್ರೂಸ್ ಕಂಟ್ರೋಲ್ ಆನ್ ಆಗೋದ್ರಿಂದ ಹೆಂಗಂದ್ರೆ ಇಲ್ಲಿ ಗ್ರೀನ್ ಸಿಗ್ನಲ್ ಕಾಣ್ತಿದೆ ನೋಡಿ, ಅದೇ ನೋಡಿ, ಎಕ್ಸಿಲೇಟರ್ ಮೇಲೆ ಕಾಲೇ ಇಟ್ಟಿಲ್ಲ ನಾನು. ನೀವು ನೋಡ್ತಾ ಇರ್ಬೋದು. 60 ಸ್ಪೀಡಿಗೆ ಫಿಕ್ಸ್ ಮಾಡಿ ಕ್ರೂಸ್ ಕಂಟ್ರೋಲ್ ಆನ್ ಮಾಡಿದ್ರೆ ಅದೇ ಹೋಗ್ತಿರ್ತತೆ. ಎಕ್ಸಿಲೇಟರ್ ತುಳ್ದೇ ಹಿಡ್ಕೊಂಡಿರ್ಬೇಕು ಅನ್ನೋದೇನಿಲ್ಲ. ಆ ಕ್ರೂಸ್ ಕಂಟ್ರೋಲ್ನಾಗ ಹೊಡೆದ್ರೆ ಒಂಚೂರು ಮೈಲೇಜು ಬರುತ್ತೆ, ಯಾಕಂದ್ರೆ ಅದೊಂದೇ ಲೆಕ್ಕಕ್ಕೆ ಹೋಗ್ತಿರ್ತತೆ, ಕಮ್ಮಿನೂ ಆಗಲ್ಲ ಸ್ಪೀಡು ಆಗಲ್ಲ ಅಂತೇಳಿ ಹೋಗ್ತಿರ್ತತೆ. ಟೌನ್ ಬಂದ್ರೆ ಎಕ್ಸಿಲೇಟರ್ ಫ್ರೀ ಆಗುತ್ತೆ. ನಮಗೆ ಬೇಕಂದ್ರೆ ಇನ್ನೂ ಸ್ಪೀಡ್ ಜಾಸ್ತಿ ಮಾಡಿ ಒಂದು 70ಕ್ಕೆ ಇಟ್ಟು ಓಡಿಸ್ಬೋದು. ನಾನು ಎಕ್ಸಿಲೇಟರ್ ತುಳ್ದು ತುಳ್ದು ಕಾಲು ನೋವು ಬಂತು ಅಂತೇಳಿ 60ಕ್ಕೆ ಇಟ್ಟಿದ್ದೆ. ಇವಾಗ ಆಫ್ ಮಾಡಿದ್ರು ನೋಡಿ, ಕ್ರೂಸ್ ಕಂಟ್ರೋಲ್ ಆಫ್ ಆಯ್ತು. ಇವಾಗ ಹೋಗ್ತಿದೆ ನೋಡಿ. ಅಲ್ಲಿ ಲಾತೂರ್ ದಾಟಿದೀವಿ, ತುಳಜಾಪುರ ರೋಡಿಗೆ ತಿರುಗಿದೀವಿ ನೋಡಿ. ಇವಾಗ ಒಂದ್ ಸ್ವಲ್ಪ ಬಿಸಿಲು ಬಂತು, ಹೋಯ್ತು ಹಂಗೆ. ನಮ್ ಗಾಡಿ ಹಿಂದೆ ಬರ್ತೈತೆ, ಯಾಕೋ ದಾರಿನೇ ಸಾಗ್ಲಿಲ್ಲ ಗುರು. ನಾಂದೇಡಾಗೆ ಬೆಳಗ್ಗೆ 6 ಗಂಟೆಗೆ ಬಿಟ್ಟಾರ ನಾವು. 12 ಗಂಟೆ ಆದ್ರೂ ಸೋಲಾಪುರಿಗೆ ಬಂದಿಲ್ಲ, ತುಳಜಾಪುರ ಮುಟ್ಟಿಲ್ಲ ನಾವು. ಬಂದೀವಿ ಲೆಕ್ಕಕ್ಕೆ ಒಂದು 200 ಕಿಲೋಮೀಟರ್ ಮೇಲೇನೆ ಬಂದೀವಿ. ಇವಾಗೇನು ಇಲ್ಲಿಂದ ಇತ್ಲಾಗ ಹೈವೇ ರೋಡ್ ಸಾಗುತ್ತೆ. ನಾವು ತುಳಜಾಪುರಿಗೆ ಹೋದೇವು ಅಂದ್ರೆ ಆ ಕಡೆಗೆ ಹೋದಂಗೆ. ನಾಳೆಕ್ಕೆ ಮಂಗ್ಳೂರು ಮುಟ್ಟೋಣ ಅಂತ ಎಸ್ಟಿಮೇಟ್ ಹಾಕಿದೀವಿ ನಾನು ನಮ್ಮ ರಂಗಣ್ಣ. ನೋಡೋದು ಮಂಗ್ಳೂರಿಗೆ ಹೋದ್ರೆ ಒಟ್ಟು ನಾಳೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮಂಗ್ಳೂರಿಗಂತೂ ಹೋಗ್ಲೇಬೇಕು. ಬನ್ನಿ ಹೋಗಿ ಮುಂದೆ ಎಲ್ಲಾದ್ರೂ ನಿಲ್ಸಿ ಸಿಗುಮ. ಸೋಲಾಪುರ ಹೈವೇಗೆ ಬಂದ್ವಿ ನೋಡಿ. ಅಲ್ಲಿಂದ ದಾರಿನೇ ಸಾಗಿದ್ದಿಲ್ಲ ಬೆಳಿಗ್ಗೆಯಿಂದ. ನಾವು ಬೆಳಿಗ್ಗೆಯಿಂದ ಒಂದು 200 ಚಿಲ್ಲರೆ ಬಂದು 1 ಗಂಟೆ ಆಯ್ತು. ಇನ್ನೇನು ಸೋಲಾಪುರ ಒಂದು 25 ಕಿಲೋಮೀಟರ್ ಐತೆ ಅಷ್ಟೇ. ಡಾಂಬರ್ ರೋಡಿಗೆ ಬರ್ತಿದ್ದಂಗ್ಲೆ ನಮ್ ಗಾಡಿ ಕಣ್ಣಿಗೆ ಕಾಣಂಗಿಲ್ಲ, ಹಂಗ ಹೋಗ್ಬಿಡ್ತು. ನಾನು ಹಿಂದೆ ಹೋಗ್ತಾ ಇದ್ನಿ, ನಾನು ಒಂಚೂರು ಆರಾಮಾಗಿ ಹೋಗ್ತಾ ಇದ್ನಿ. ರಾತ್ರಿ ಶೆಲ್ತ ಸೆಳ್ದಿದ್ನಲ್ಲ ಅದಕ್ಕೆ ಅದು ಮುಂದೆ ಹೋಗೈತೆ. ಇನ್ನು ಹೈದ್ರಾಬಾದ್ ರೋಡಿಗೆ ನಾನು ಹತ್ಗಿತೀನೇನೋ ಗೊತ್ತಿಲ್ಲ. ಅಲ್ಲಿ GPS check ಮಾಡೋಣ. ನೋಡಿ ಕಾಣಂಗಿಲ್ಲ ಗುರು ಗಾಡಿ ಎಲ್ಲೋತ್ ಅನ್ನೋದೇ ನೋಡ್ಬೇಕು. ರೋಡ್ ಸಖತ್ತಾಗಿದೆ ನೋಡಿ, ಗಿಡ ಮರ ಎಲ್ಲ. ಮಳೆ ಅಂದ್ರೆ ಸರಿಯಾಗೈತೆ ಗುರು ಇಲ್ಲಿ ಮಳೆ. ಇಲ್ಲಿ ಯಾವ್ದೋ ರೋಡ್ ಪಕ್ಕದಾಗ ಒಂದ್ ಕೆರೆ ಐತೆ ನೋಡಿ, ಕೆರೆನೂ ಫುಲ್ ಆಗ್ಬಿಟ್ಟತೆ. ಈ ಗಾಡಿ ಜೊತೆಗೆ ಹೋಗ್ತಾರ ಗುರು ಇಲ್ಲಿ, ಮುಂದೆನೂ ಹೋಗಲ್ಲ ಹಿಂದೆನೂ ಹೋಗಲ್ಲ ನೋಡಿ. ಗಾಡಿ ಜೊತೆಗೆ ಹೋಗ್ತೈತೆ ಟಾಟಾ ಏಸಿ. ಇನ್ನು ಲಾರಿನೂ ಟಾಟಾ ಏಸಿ ಜೊತೆಗೆ ಹೋಗ್ತಾನೆ. ಇನ್ನು ಯಾರೋ ಫೋನ್ನಾಗ ಮಾತಾಡ್ಕೊಂಡು ಬ್ರೇಕ್ ಬೇರೆ ಹೊಡಿತಾನೆ ನೋಡ್ ಗುರು. ಗಾಡಿ 70-80 ಹೋಗ ಗಾಡಿ ಸ್ಲೋ ಆತು. ಅಲ್ಲಿ ಕರ್ನಾಟಕಕ್ಕೆ ಬಂದೆ ನೋಡಿ, welcome board ಕಾಣ್ತಾ ಇದೆ ನೋಡಿ. Welcome to Karnataka, ಸ್ವಾಗತ ಸುಸ್ವಾಗತ ಕರ್ನಾಟಕಕ್ಕೆ ಅಂತೇಳಿ. ಅಷ್ಟಿಲ್ದಲ್ಲೇ ಹೇಳಿದಾರ ಅಣ್ಣರು, ನೂರಾರು ಊರು ಸುತ್ತಿ ಬಂದ ಮೇಲೆ ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು ಅಂತೇಳಿ. ಕರ್ನಾಟಕಕ್ಕೆ ಬಂದ್ವಿ ನೋಡಿ, ಮಹಾರಾಷ್ಟ್ರ ಬಾರ್ಡರ್ ದಾಟ್ ಬಂದ್ವಿ, ಕರ್ನಾಟಕಕ್ಕೆ ಬಂದು ಇವಾಗ ನಮ್ಮ ನಮ್ಮ ಕರ್ನಾಟಕದ ಊಟ ಮಾಡಬೇಕು. ಅಂದ್ರೆ ಮಾಮೂಲಿ ಅಲ್ಲಿ ಜಲ್ಕಿ ಬಾರ್ಡರ್ ದಾಟಿದ್ಮೇಲೆ ಹೋಟ್ಲ್ ಐತೆ, ಸಾಗರ್ ಹೋಟ್ಲು. ಅಲ್ಲಿ ಹೋಗೋಣ, ಗ್ರೀಸ್ ಗೀಸ್ ಎಲ್ಲ ಹೊಡೆಸ್ಕೊಂಡು ಅಲ್ಲೇ ಊಟ ಗೀಟ ಮಾಡ್ಕೊಂಡು ಹೋಗೋದು. ಸ್ನಾನ ಮಾಡಬೇಕು ಫಸ್ಟು. ಮೈಯೆಲ್ಲ ಫುಲ್ಲು ಇದು ಸೆಕೆಗೆ ಒಂಥರ ಆಗ್ಬಿಟ್ಟೈತೆ. ಸ್ನಾನ ಮಾಡಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ನೋಡೋಣ, ಫಸ್ಟು ಗ್ರೀಸ್ ಹೊಡಿಯಕ್ಕೆ ಬಿಡೋಣ. ಗ್ರೀಸ್ ಹೊಡಿಯಕ್ಕೆ ಬಿಟ್ಟು ಚೆನ್ನಾಗಿನ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾ ಇರೋದೇ ಸೀದಾ. ಕೂಲರ್ ತಗೋಬೇಕು, ಮರ್ತಿದ್ದೀನಿ ನೋಡಿ, ಅದನ್ನ ತಕೊಂಡು ಹೋಗ್ಬೇಕು. ಶೋ ಗಿಡ ತೆಗ್ದು ಹಾಕಿದ್ದ ಅವನ್ನ, ಅವ್ನು ತಾಣನ ಎರಡು ಅಲ್ಲಿ. ಅವ್ನು ಭಾರಿ ಕಾಸ್ಟ್ಲಿ ಗುರು. ಅಲ್ಲಿ ಒಂದು 150-200 ರೂಪಾಯಿ ಜೊತೆ ಸಿಕ್ಕರೆ ತಗೊಂಡು ಹೋಗೋದು. ಬನ್ನಿ, ಅಲ್ಲಿ ಹೋಟ್ಲಾಗ ಹೋಗಿ ಸಿಗೋಮ. ಸಣ್ಣ ಕೂಲರ್ 2500 ಇದು. ಇದೇನಿಲ್ಲ, ಇದು ಸುಮ್ಮನೆ ಎಕ್ಸ್ಟ್ರಾ ಕೊಟ್ಟಿರೋದು, ತೆಗ್ದು ಒಳಗಿಟ್ಟಿದ್ದೀವಿ. 2500 ಚೆಕ್ ಮಾಡಿದ್ವಿ, ಚಾಲು ಐತೆ. ನಾವು ಮೋಟ್ರ್ ಗಿಟ್ರು, ಮೋಟ್ರ್ ಕೆಟ್ಟೋಗಿತ್ತು, ಬೇರೆ ಮೋಟ್ರ್ ಹಾಕ್ಸಿದ್ವಿ. ಚೆಕ್ ಮಾಡ್ಬೇಕು. ಹೋದ ವರ್ಷ ನಾನು ದೊಡ್ಡದು 2500, 2800, 3000 ಕೊಟ್ಟು ತಗೊಂಡೋಗಿದ್ದೆ. ಇದು 2500. ಒಂದು ವರ್ಷಕ್ಕೆ ರೇಟ್ ಜಾಸ್ತಿ ಆಗೈತೆ. ದೊಡ್ಡ ತಾಂತಿದ್ದೆ, ಜಾಗ ಆಗಲ್ಲ, ಸಣ್ಣದೇ ತಂದು ಈ ಕ್ರೇಟ್ ಇವಾಗ ಕೆಳಗಿಕ್ಕನ. ಸದ್ಯಕ್ಕೆ ಇದು ಇಲ್ಲೇ ಇರಲಿ. ಮಂಗ್ಳೂರಾಗ ಹೋದ್ಮೇಲೆ ಹೋಗೋಣ. ನಮ್ಮ ದೋಸ್ತ ಫೋನ್ ಮಾಡ್ತಾ ಇದ್ದಾನೆ ನೋಡ್ರಿ, ಮಾಬೂಬ್. ಹುಡುಗರು, ಕರ್ನಾಟಕಕ್ಕೆ ಬರ್ತಾ ಇದ್ದಾಗಲೇ ಮಳೆ welcome ಮಾಡ್ತೈತೆ. ಬಿಜಾಪುರ ಟೌನ್ ಒಳಗಿಲ್ಲ, ಈ ಕಡೆ ಬರ್ತೈತೆ ಮಳೆ, ಟೌನಿಂದ ಹೊರಗೆ. ನೋಡಿ, ಇಲ್ಲಿ ಇಷ್ಟ ತಕನ ಹೊಡೆದು ನಿಂತಿರೋದು. ಇವಾಗ ಅಲ್ಲೇ ಲಾಸ್ಟಿಗೆ ಬಂದಿರೋದು ನಾನು. ಇದು ಯಾವ್ದೋ ಕವರ್ ಬೇರೆ ಪಟ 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 ಅಂತ ಹಿಂದೆ ಜಗ್ಗಿಂದು. 2500 ನೋಡ್ ಗುರು, ನಮ್ಮ ಸಾವ್ಕಾರನ ಹತ್ರ ಏನೇನು ಮಾಡಿ 1000 ಇಸ್ಕೋಬೇಕು. ಫ್ಯಾನಿಗೆ ದುಡ್ಡು ಕೊಡೋಣ ಅಂತಾನೆ. ಫ್ಯಾನ್ ಹಾಕ್ಸಿಲ್ಲ ಅಂದ್ರೆ ಏನಂತ ಗುರು, ನಾವು ಇಷ್ಟೆಲ್ಲ ಕಷ್ಟ ಪಡ್ತೀವಿ, ಒಂದು ಫ್ಯಾನ್ ಹಾಕಿಲ್ಲ ಅಂದ್ರೆ. ಯಾವ್ದೋ ರೋಡ್ನಾಗ ಬಂದು ಎಲ್ಲ ಗ್ಲಾಸಿಗೆ ಕುಟ್ಕೊಂತೈತೆ. ಗ್ಲಾಸ್ ಎಲ್ಲ ತೊಳೆದಿದ್ವಿ ಬೆಳಗ್ಗೆ ಕ್ಲೀನಾಗೆ. ನೋಡಿ, 6:30 ಆತು ಕರೆಕ್ಟಾಗಿ. 5 ಗಂಟೆಗೆ ಬಂದು ನಿಂತರು, 1.5 ಗಂಟೆ ಆತು. 6:30ಗೆ, 6 ಗಂಟೆಗೆ ಬಿಳ್ತಿದ್ದು. ಅಲ್ಲಿಂದ ಈ ಕಡೆಗೆ ಬರಕ್ಕೆ ಅರ್ಧ ಗಂಟೆ ಆತು. ಬಾ ಬಾ ಬಾ, ಬೇಗ ಬಾ, ಸೈಡ್ ಹಾಕೊಂಡು ನಡಿ. ನೋಡ್ ಗುರು, ಗಾಡಿ ಪಾಸ್ ಆಗ್ದಲ್ಲ ಹೆಂಗ್ ಎಳಿತಾನ ಅಡ್ಡ. ಯಾವ ಸ್ಕೂಲಾಗ ಕಲ್ತ್ಕೊ ಬಂದಿದ್ದಣ್ಣ ನೀನು ಡ್ರೈವಿಂಗು? ಏ ಅಪ್ಪ, ಗಾಡಿ ಪಾಸ್ ಆಗ್ದಲ್ಲ ಎಳೆದ್ ಬಿಡೋದು. ಹಿಂದ್ಲ ಡೋರ್ನಾಗ್ಲಾರ ಎಲ್ಲಾನ ಹೋಗ್ಲಿ, ಸುಮ್ಮನೆ ಗಿಚ್ ಚೆನ್ನಾಗಿ ಎಳಿತಿರೋದೆ. ಹಿಂದ್ಲ ಡೋರ್ನಾಗ್ಲಾರ ಎಲ್ಲಾನ ಹೋಗ್ಲಿ, ಗೂಡ್ಸ್ ಗಾಡಿ ಎಲ್ಲಾನ ಹೋಗ್ಲಿ. ನೋಡಿ, ಮುಂದೆನು ಮಳೆ ಬರ್ತೈತೆ, ಹೋಗೋಣ ಬನ್ನಿ ನಾವು. ಎಲ್ಲ ಕೂಪನ್ ಕೊಡಿಲ್ ನೋಡ. ಗಲ್ಫಿಂದ ಆ್ಯಡ್ ಬ್ಲೂ ಹಾಕ್ತಿರಲ್ಲ, ಕೂಪನ್ ಬರ್ತೈತೆ ನೋಡ್ರಿ ಮೇಲ್ ಕ್ಯಾಪ್ನಾಗೆ ಇಲ್ಲಿರುತ್ತೆ. ನಾವು ಇದೇ ಫಸ್ಟ್ ನೋಡಿರೋದು. ಎಷ್ಟು ಬಕೆಟ್ ಹಾಕಿದ್ರು ನಮಗೆ ಸಿಕ್ಕಿಲ್ಲ. ಎಷ್ಟು ಇರ್ತಿದ್ರ ಕೂಪನ್?
50 ರೂಪಾಯಿ.
ಏನೈತೆ ಅದು ಬಸವರಾಜ್?
80ರ 50.
80 50 ನಮಗೆ ಗೊತ್ತಾಗಲ್ಲ.
ಸ್ಕ್ಯಾನ್ ಮಾಡಿ ನೋಡ್ರಿ ತಳಪ್ಪ.
500.
ಎಷ್ಟಿದ್ ಕೊಡಪ್ಪ, ನೀನೇ ಕೊಡು, ಕ್ಯಾಶ್ ಕೊಡ.
ಇವತ್ತು ಗೆದ್ದ ನೋಡ್ರಿ, ಬಂಪರ್ ಆಫರ್ ನಮ್ಮ ರಂಗಣ್ಣ ಕೂಪನ್.
ಏ ಇಲ್ಲ ಅಣ್ಣ, ಬಂದೈತೆ ಅಣ್ಣ, 500 ಗಟ್ಟಲೆ ಬಂದೈತೆ.
ನಾವು ಮಸ್ತ್ ಬಕೆಟ್ ಹಾಕಿದ್ವಿ, ಇದೇ ಫಸ್ಟ್ ನಮಗೆ.
500.
ನಾವು ಅಲ್ಲ ಅಬ್ಸರ್ವ್ ಮಾಡಿಲ್ಲ.
ಎಷ್ಟು? 500 ಬಂದಿತ್ತಾನೆ, 500 ಕೊಡಪ್ಪ, ಹೋಗ್ಲಿ. ನೀನೇ ಕೇಳಿ.
ಎಲ್ಲ ಬಂದಿದೆ ಅಣ್ಣ, ಸುಳ್ಳಲ್ಲ, ನಾ
ಐದು.
ಎಷ್ಟು ಬಂದ್ರೆ ನೀನೇ ಹಿಡ್ಕ.
ಹೇಳ್ತೇನೆ.
ಅಲ್ಲ, ಸ್ಕ್ಯಾನ್ ಮಾಡ್ತಿ ಅದನ್ನ? ಸ್ಕ್ಯಾನ್ ಮಾಡಿ ತೋರ್ಸಿಲ್ಲ.
200 ಕೊಡು ಸಾಕು ನನಗೆ, ನೀನೆಲ್ಲ ನೀನೇ ಹಿಡ್ಕ.
ಎಷ್ಟು ಬಂತ ಗೊತ್ತಾಗುತ್ತೆ.
ಇದು ಪ್ಯೂರ್ ಕೋಡ್, ಇದು ಬಾರ್ ಕೋಡ್ ಐತಲ್ಲ, ಇದನ್ನ ಸ್ಕ್ಯಾನ್ ಮಾಡಿದ್ರೆ ಬರ್ತತ್ ನೋಡಿ. ಯಾವ್ದ್ರ ಗೂಗಲ್ನಾಗ ಸ್ಕ್ಯಾನ್ ಮಾಡೋದು, ಯೂಟ್ಯೂಬ್ನಾಗ ಅಲ್ಲ. ಸ್ಕ್ಯಾನ್ ಆಗ್ತೈತಿ ನೋಡಿ ಗೂಗಲ್. ನೀವು ನೋಡಿ ಸ್ಕ್ಯಾನ್ ಮಾಡ್ಕೊಳ್ರಿ. ಬಂತ್ ನೋಡ್ರಿ.
ಸರಿ.
ತಡಿ ತಡಿ, ಗೊತ್ತಾಗುತ್ತೆ, ತಡಿ, ಗೊತ್ತಾಗುತ್ತೆ.
ತಡಿ ತಡಿ, ಎಷ್ಟು ಬಂತು?
ಯಾವ್ರಾಗ ಒಂದ್ರಾಗ ಇಕ್ಕಿರ್ತ 500 500 ಎಲ್ಲಾರಾಗ ಇಕ್ತಾರ.
ಲಾಟ್ರಿ ಇದ್ದಂಗಪ್ಪ.
ಹತ್ಬೋದಾ?
ಆ
ತೆಗಿಯ, ಸ್ಟಿಕ್ಕರ್ ತೆಗಿಯ.
ಬಾರ್ ಕೋಡು ಕ್ಲೀನಾಗಿ ಸ್ಕ್ಯಾನ್ ಮಾಡಕ್ಕೆ ಬರುತ್ತೆ.
ಕ್ಲಿಯರ್ ಇದು ಮಾಡ್ಕೊ.
ನಮಗೆ ಗೊತ್ತೇ ಇಲ್ಲ ನೋಡಿ ಟೆಕ್ನಿಕ್. 12,000 ಹಾಕ್ಸ್ತಾ ಇದೀವಿ ಅಷ್ಟೇ ಡೀಸೆಲ್. ಸೀದಾ ಮಂಗ್ಳೂರು ಮುಟ್ತೀವಿ.
ಯಾಕ್ರಣ?
ಯೂಟ್ಯೂಬ್ ಹಿಂದೆ ಐತೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಕಡೆ. Yes yes okay.
ಹ್ಞೂ.
ಎಸ್, ನಮಗೂ ನಮಗೂ.
ಹಾಂ, ಹೊಸ್ದಾಗಿ ಓಪನ್ ಮಾಡಿರೋದು ಹುಬ್ಳಿ ಬೈಪಾಸ್ನಾಗ. ಪೆಟ್ರೋಲ್ ಬಂಕೆ ಇಲ್ಲ, ನಾವು ಹುಡುಕ್ಕೊಂಡ್ ಬಂದಿರೋದು.
ಏ ಸರಿ, ನಾವು ನೋಡಿ 24 hours sir, 24 hours service.
ಹಾಂ, 24 hours bunk ಯಾವಿಲ್ಲ ಅಲ್ಲಿ.
ಅದು ಬೇರೆ ಸ್ಕ್ಯಾನರ್ ಅದ್ರಾಗ ಬರಲ್ಲ.
ನಾಲ್ಕು ಬಂಕ್ ಇದಾವೆ, ಅವೆಲ್ಲ ಕ್ಲೋಸ್ ಇದಾವೆ ಮುಂದೆ.
ಹೌದಾ? ಕ್ಲೋಸ್ ಬಂದ.
ಇದ್ರಾಗ ಮಾಡ್ತಾರೆ.
ಅವೆಲ್ಲ ಕ್ಲೋಸ್, 10 ಗಂಟೆಗೆ ಕ್ಲೋಸ್.
ನಮ್ಮ 24 ಅವರ್ಸ್ ಬೇಕಾದಾಗ ಬರ್ರಿ.
ನಿಮ್ಮದು ಗೂಗಲ್ನಾಗ ತೋರಿಸ್ತಿಲ್ಲ ಬಂಕು, ಚೆಕ್ ಮಾಡಿದ್ವಿ ನಾವು.
ಎಸ್, ಎಲ್ಲರಿಗೂ ಗೊತ್ತಾಗ್ಬೇಕು, ಎಲ್ಲ ಕಡೆ ಆಲ್ ಇಂಡಿಯಾ ಪ್ರಚಾರ ಆಗ್ಬೇಕು.
ಹಾಂ, ಗೊತ್ತಾಗುತ್ತೆ ಎಲ್ಲ. ಹುಬ್ಳಿ ಬೈಪಾಸ್ನಾಗ ಇರೋದು ಗಬ್ಬೂರ್ ಅಲ್ಲ ಇದು?
ಎಸ್ ಎಸ್, ನಮಗೂ ಹೆಮ್ಮೆ, ನಮಗೂ ಹೆಮ್ಮೆ.
ಹಾಂ, ಗಬ್ಬೂರ್ ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಚಾನಲ್ಗೆ, NAS truck traveller ನೋಡ್ರಿ.
ಮಾಡ್ಕೊಳ.
ಕೊನೆಗೂ ಕಲ್ಗಟ್ಟಿಗೆ ದಾಟಿದ ಮೇಲೆ ಹೋಟ್ಲು ಸಿಕ್ತು. ಅಲ್ಲೊಂದು ಆ ಕಡೆ ಇತ್ತು, ಅವನು ಬಂದ್ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ಟಿದ್ದಾನೆ. ಇದು 1:30 ತನಕ ಓಪನ್ ಇರುತ್ತೆ ರಾಜಸ್ಥಾನಿ ಹೋಟ್ಲು. ಕಲ್ಗಟ್ಟಿಗೆ ದಾಟಿದ ಮೇಲೆ 1 ಗಂಟೆ ಆಗೈತೆ ಟೈಮು. ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, 12:48. ಇವಾಗ ಊಟ ಮಾಡಕ್ಕೆ ಬಂದೀವಿ. ಡಾಬಾದಾಗ ಏನಾಯ್ತು, ಎಲ್ಲ ಖಾಲಿಯಾಗಿದೆ ನೋಡ್ ಗುರು. ಕರೆಕ್ಟಾಗಿ 1 ಗಂಟೆಗೆ ಊಟ ಮಾಡಿ ಹೊಲ್ಟಿವಿ. 1 ಗಂಟೆ ಆಯ್ತು ಬಿಡ ಊಟ, 1:30 ಊಟ ಮಾಡಿ ಬಿಡೋಷ್ಟೊತ್ತಿಗೆ. ನಾವು ಕರೆಕ್ಟಾಗಿ 12:45ಕ್ಕೆ ಬಂದು ನಿಲ್ಸಿದ್ದು. ಹಿಂಗಿರುತ್ತೆ ನೋಡ್ರಿ ನಮ್ಮ ಕಷ್ಟ. ಅಂದರೆ ಅಲ್ಲಿ ಹುಬ್ಳಿಂದ ಆ ಕಡೆಗೆ ಹೋಟ್ಲಿದ್ವು, ನಾವೇ ಊಟ ಮಾಡಲಿಲ್ಲ. ಯಾಕಂದರೆ ನಿದ್ದೆ ಬರ್ತತ್ತೆ ಅಂತೇಳಿ. ಈ ಕಡೆ ಕಲ್ಗಟ್ಟಿಗೆ ಇದು ಹುಬ್ಳಿ ಬೈಪಾಸ್ನಾಗ ಒಂದು ಡಾಬಾ ಇತ್ತು, ಅಲ್ಲಿ ಬರೋಣ ಅಂತ ಬಂದ್ವಿ. ಅಲ್ಲೇ ಯಾಕೋ ಊಟ ಮಾಡೋಕೆ ಸರಿ ಹೋಗ್ಲಿಲ್ಲ.
ಇಲ್ಲಿಗೆ ಬಂದ್ವಿ ನೋಡಿ. ಮನೆಗ್ಲರು ಊರಾಗ್ಲರು ಅನ್ಕಂತ, ಊರಾಗೆ ಮನೆಗ್ಲರು ಅನ್ಕಂತಾರೆ. ಮನೆಗ್ಲರು ಏನು ಅನ್ಕೊಳಲ್ಲ. ಮನೆಗ್ಲರು ಟೈಮಿಗೆ ಸರಿಯಾಗಿ ಊಟ ಮಾಡ್ರಿ, ನೀ ಟೈಮಿಗೆ ಸರಿಯಾಗಿ ಊಟ ಮಾಡು, ನಿದ್ದೆ ಜಾಸ್ತಿ ಕಟ್ಬೇಡ, ನಿದ್ದೆ ಜಾಸ್ತಿ ಮಾಡು, ಟೈಮಿಗೆ ಸರಿಯಾಗಿ ಊಟ ಮಾಡು, ಟೈಮಿಗೆ ಸರಿಯಾಗಿ ಮಕ್ಕ, ಜಾಸ್ತಿ ನಿದ್ದೆ ಕಟ್ಟಿ ಹೊಡಿಬೇಡ ಅಂತ ಮನೆಗೆ ಹೇಳ್ತಾರೆ. ಈ ಊರಾಗ್ಲ ಜನ ಇರ್ತಾರಲ್ಲ, ಏ ಅವನೇನು ಬಿಡು ಗುರು, ಲಾರಿ ಡ್ರೈವರು ಬೇಜಾನ್ ದುಡ್ಡು, ಹೆಂಗೋ ಹಿಂಗೆ ಹೋಗಿ ಹಿಂಗೆ ಬಂದರೆ ಹಿಂಗೆ ದುಡ್ಡು ಉಳಿತತೆ ಅಂತಾರೆ. ಅವ್ರಿಗೇನು ಗೊತ್ತಿರ್ತೈತೆ ಹೇಳಿ, ನಮಗೆ ರಾತ್ರಿ ಒಂದು ಊಟ ಸಿಗ್ತತೋ ಸಿಗಲ್ಲೋ. ನಾನು ನಿಜವಾಗ್ಲೂ ಎಷ್ಟೋ ಸಲ ಮುಂದೆ ಊಟ ಮಾಡೋಣ ಅಂತಂದು ಈ ರೋಡ್ನಾಗ ಬಂದು ಊಟ ಮಾಡ್ದಂಗೆ ಹೋಗಿದ್ನಿ. ಈ ಡಾಬಾಕ್ ಬಂದಿದ್ದಿದೆ ಫಸ್ಟ್, ನಾನು ಇಲ್ಲಿ ಬರ್ತಿದ್ದಿಲ್ಲ, ಆ ಕಡೆ ಇತ್ತು ನಾನು ಬರೋದು. ಆ ಹೋಟ್ಲು ಕ್ಲೋಸ್ ಆಗೈತೆ ಇವಾಗ. ಇದು ಊಟ ಇಲ್ಲ ಅಂದಿದ್ರೆ 1 ಗಂಟೆ 1:30ಗೆ ಕ್ಲೋಸ್ ಮಾಡ್ತಿದ್ದ. ನಾವು ಉಂಡೆ ಎದ್ದಟ್ಟಿಗೆ ಕ್ಲೋಸ್ ಮಾಡ್ದ. ಇಲ್ಲ ಇದು ಕ್ಲೋಸ್ ಆಗಿದ್ರೆ ಮುಂದೆ ಹೋಗಿ ಬ್ರೆಡ್ ಆಮ್ಲೆಟ್ ತಿನ್ಬೇಕಾಗಿತ್ತು ನಾವು ಅಷ್ಟೇ. ನೋಡಿ ಇಲ್ಲಿ ಓಪನ್ ಇದೆ ಅಂದರೆ ಇಲ್ಲಿ ಊಟ ಸಿಗಲ್ಲ, ಟೀ ಬ್ರೆಡ್ ಆಮ್ಲೆಟ್ ಸಿಗ್ತತೆ, ಅವನ್ನೇ ತಿನ್ಬೇಕಾಗಿತ್ತು. ಇವಾಗ ಹೆಂಗೆಂಗೋ ಊಟ ಸಿಕ್ತು, ಒಳ್ಳೆ ಊಟ ಮಾಡ್ಕೊಂಡ್ವಿ. ಡ್ರೈವರ್ಗಳ ಕಷ್ಟ ಡ್ರೈವರ್ ಗೊತ್ತಿರ್ತತಿ ಏನೋ. ಹಾವು ಸಿಂಬ ಸುತ್ಕೊಂಡಾತ, ಹಾವು ಬಟ್ಟೆ ಗೊತ್ತಾಗ್ಲಿಲ್ಲ, ಅದು ಸೆಂಟ್ರ್ ಮಾಡ್ಕೊಂಬಂದೆ. ಹಿಂಗಿರ್ತತ್ ನೋಡ್ ಗುರು, ಒಬ್ಬೊಬ್ಬನೇ ಇದ್ದಾಗ ಲೇಟಾಗೆ ಉಣ್ಣೋದು ನಾನು. ಇಬ್ರಿದ್ದಾಗ ಟೈಮಿಗೆ ಸರಿಯಾಗಿ ಉಣ್ತೀವಿ, 10:30 11 ಗಂಟೆ ಒಳಗೆ. ಸುಮ್ಮನೆ ನನಗೋಸ್ಕರ ಅವನು ಕಾದ್ಕೊಂಡಿರೋದು ಬೇಡ ಅಂತೇಳಿ ಅವ್ನಿಗೆ ಊಟ ಮಾಡಕ್ಕೆ ಹೇಳ್ಬಿಡ್ತೀನಿ. ಒಬ್ಬನಿದ್ರೆ ಲೇಟಾಗಿ ಉಣ್ಣೋದು. ನನಗೆ ಸರಿಯಾಗಿ ನಮ್ಮ ಡ್ರೈವರ್ ಬೇರೆ ರಂಗಣ್ಣ ಸುಮ್ಮನೆ ಬಂದ. ಇದು ಇಲ್ಲ ಅಂದಿದ್ರೆ ಆಮ್ಲೆಟು ಬ್ರೆಡ್ ಆಮ್ಲೆಟ್ ತಿಂದು ಹೋಗ್ಬೇಕಾಗಿತ್ತು ಅಷ್ಟೇ. ಸಿಂಗಲ್ ರೋಡ್ನಾಗ ಹೋಗೋದೇ ಮಜಾನೇ ಬೇರೆ. ಈ ಥರ ಸಿಂಗಲ್ ರೋಡ್ನಾಗ ಹೋದ್ರೆ ನಿದ್ದೆ ಬರಲ್ಲ ಫಾರೆಸ್ಟ್ನಾಗೆ. ಯಾಕಂದರೆ ಎಲ್ಲಿ ಟರ್ನಿಂಗ್ ಇರ್ತವೆ, ಎಲ್ಲಿ ಇದು ಅಂತೇಳಿ ಸ್ವಲ್ಪ ಜಾಸ್ತಿ ಎಚ್ಚರಿಕೆ ಇದು ಜ್ಞಾನ ಇರುತ್ತೆ. ಹೈವೇ ರೋಡ್ನಾಗ ಏನು ಮಾಡ್ತೀವಂದರೆ ಫೋರ್ ಲೈನ್ನಾಗೆ ಸುಮ್ಮನೆ ಉದ್ದಕ್ಕೆ ನೋಡ್ಕ್ಯಂತ ಹೋಗ್ತಿರ್ತೀವಲ್ಲ, ಹೈವೇ ರೋಡ್ನಾಗ ಸುಮ್ಮನೆ ನೋಡ್ಕೊಂತ ನೋಡ್ಕ್ಯಂತ ಹೋದಂಗೆಲ್ಲ ನಿದ್ದೆ ಬರ್ತಿರ್ತತೆ. ಈ ಥರ ಸಿಂಗಲ್ ರೋಡ್ನಾಗೆ ಹೋದ್ರೆ ನಿದ್ದೆ ಬರಲ್ಲ, ಯಾಕಂದರೆ ಟರ್ನಿಂಗ್ ಎಲ್ಲಿ ಬರ್ತವೆ, ಎಲ್ಲಿ ಹಂಪ್ಸ್ ಇದ್ದಾವೆ ಅಂತೇಳಿ ಹೋಗ್ತಿರ್ತೀವಿ. ಹೈವೇಗಾದ್ರೆ ಯಾವ ಹಂಪ್ಸ್ ಇಲ್ಲ, ಟರ್ನಿಂಗ್ ಇರಲ್ಲ, ಸುಮ್ಮನೆ ಹೋಗಿದ್ದೆ ಸೀದಕ್ಕೆ ಸೀದಾ ಹೋಗ್ತಿರ್ತೀವಲ್ಲ, ಅದೇ ನೋಡಿ ನಿದ್ದೆ ಬರೋದು ನಮಗೆ. ಈ ಥರ ಈ ರೋಡ್ನಾಗೆ ನಿದ್ದೆ ಬಂದಿಲ್ಲ, ಮಕ್ಕಳೋದಿಲ್ಲ. ನಾನು ಮಕ್ಕಂಡ್ರೆ ಘಾಟ್ ಇಳ್ದೋಗೆ ಮಕ್ಕಳೋದು. ಇವಾಗ ಎಷ್ಟೊತ್ತಾಗ್ತತೆ ಏನೋ ಘಾಟ್ ಇಳ್ದು ಒಂದು 2 ಅವರ್ ಎಲ್ಲ ಮಕ್ಕಂಡು ಹೋಗೋದು. ನೋಡೋಣ, ನಂದು ಇವತ್ತು ಖಾಲಿ ಆಗ್ತತೋ ನಾಳೆ ಖಾಲಿ ಆಗ್ತತೋ ಗೊತ್ತಿಲ್ಲ. ಬೈಕಂಪಾಡೆ ಖಾಲಿ ಆಗೋದು ನಂದು. ಆ ಗಾಡಿ ಎಬ್ರಿಗೆ ಹೋಗ್ಬೇಕು. ನೋಡ್ ಗುರು, ಯಾವುದೋ ಫೋಕಸ್ ಹಿಂಗೆ ಬರ್ತಾ ಇದ್ದಾವೆ. ಸದ್ಯ LED light ಹಾಕಿಲ್ಲ ಅಣ್ಣ, ಎರಡೇ ಎರಡು ಲೈಟ್ ಹಾಕಿ ಬಂದಾನೆ. ಬಸ್ನರಂತೂ ಆ ಕಡೆ ಫುಲ್ಲು ಆ ಕಡೆಯಿಂದ ಈ ಕಡೆವರೆಗೂ ಲೈಟ್ ಹಾಕಿರ್ತಾರೆ. ಒಳಗೆ ಆರಾರು ಎಂಟೆಂಟು ಲೈಟ್ ಇರ್ತವೆ ಗುರು, ಚೆಸ್ಟ್ ಲೈಟು.
ಚೆಸ್ಟ್ ಲೈಟ್ ಆಫ್ ಮಾಡೋದಿಲ್ಲ, ಬರ್ರ ನಂಗೆ ಬರ್ತಾರೆ. ಚೆಸ್ಟ್ ಲೈಟ್ ಹಾಕ್ಕೊಂಡು ಹಾಕ್ಲೇಬಾರ್ದು ಸಿಂಗಲ್ ರೋಡ್ನಾಗ, ಭಾರಿ ಡೇಂಜರು. ನೋಡಿ, ಒಂದು 600-700 ಮೀಟ್ರ್ ರೋಡ್ ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ಮೊಬೈಲ್ನಾಗೆ, ನೀವು ನೋಡ್ತಾ ಇದ್ದೀರ ವೀಡಿಯೋದಾಗೆ. ರೋಡ್ ಕ್ಲಿಯರ್ ಇರುತ್ತೆ, ಚೆಸ್ಟ್ ಲೈಟ್ ಹಾಕೋ ಅವಶ್ಯಕತೆನೇ ಇರಲ್ಲ. ಚೆಸ್ಟ್ ಲೈಟ್ ಎಲ್ಲಿ ಹಾಕ್ಬೇಕಂದ್ರೆ ಘಾಟ್ ಸೆಕ್ಷನ್ನಾಗೆ ಈ ಬೆಳಗ್ಗೆ ಮಂಜು ಬಿದ್ದಿರುತ್ತಲ್ಲ ಅವಾಗ, ಮಳೆ ಬಂದು ದಾರಿ ಕಾಣಲ್ಲ, ಮಂಜು ಬಿದ್ದಿರುತ್ತಲ್ಲ ಘಾಟ್ ಸೆಕ್ಷನ್ನಾಗೆ, ಆವಾಗ ಹಾಕ್ಬೇಕು chest light. LED light white chest light ಅಂತೀವಿ ನಾವು. ಅದು ಹಂಗಲ್ಲ, ಎಲ್ಲ ಟೈಮ್ನಾಗ ಅವ್ರು ಹಂಗೆ ಸ್ವಿಚ್ ಎತ್ತಿ ಕೈ ಬಿಟ್ಬಿಡ್ತಾರೆ. ಈ ಥರ ನಾರ್ಮಲ್ ಎಲಿಜಿಲೇಷನ್ ಬಲ್ಬ್ ಹಾಕಿದರೆ ಏನೂ ಆಗಲ್ಲ, ಅದು ಹೇಳೋಕ್ಕೆ ಬರ್ತಿಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ರಿ. LED light ಹಾಕಿದರೆ ಭಾರಿ ತೊಂದರೆ ಆಕತ್ ಗುರು. ನೋಡಿ, ಕ್ಲಿಯರಾಗಿ ಎಲ್ಲ ಕಾಣ್ತಿರತ್ತೆ ರೋಡು, ಆದ್ರೂ LED light ಹಾಕ್ತಿರ್ತಾರೆ. ಇವಾಗ ಬರೋ ಕಾರ್ನಾಗಂತೂ ಪೂರ್ತಿ LED light ಗುರು, ಈ ಕಡೆಯಿಂದ ಆ ಕಡೆಗೆ. ಅದು ಹಂಗೆ ಅಪೋಸಿಟ್ ಹತ್ರಕ್ಕೆ ಬಂದ್ಬಿಟ್ರೆ ಕಣ್ಣು ಕುಕ್ಕದಂಗೆ ಹಾಕತ್, ಕಣ್ಣಿಗೆ ಸೂಜಿ ತಗೊಂಡು ಚುಚ್ಚಿದಂಗೆ ಆಗ್ತತೆ. ಅದು ಡಿಮ್ಮನ್ ಡಿಪ್ಪೆ ಹೊಡೆಯೋದಿಲ್ಲ ಗುರು, ಹಂಗೆ ಬಂದ್ಬಿಡ್ತಾರೆ ಮೇಲೆ. ಕಾರ್ಗಳಾಗೆ ಎಲ್ಲ LED light bulb ಹಾಕಿರ್ತಾರೆ, ಅವು ಏನು ಫೋಕಸ್ ಬರ್ತಾವಂತೇಳಿ ನಾವು ಹಾಕಿದ್ರೆ ನಮಗೆ ಕೇಸ್ ಬೀಳ್ತತೆ ಅಂತೇಳಿ ನಾನು 4 ಹಾಕ್ಸಿದ್ದೆ ಫಸ್ಟು ಬಾಡಿ ಬಿಲ್ಡ್ರಾಗ ಗಾಡಿ ರೆಡಿ ಮಾಡಿಸ್ದಾಗ. ಯಾವಾಗ ಅಹಮದಾಬಾದ್ನಾಗೆ 4000 ರೂಪಾಯಿ ಫೈನ್ ಬಿತ್ತು, ಅವತ್ತೇ ಬಂದು ಕಲೆಕ್ಷನ್ ತೆಗೆದ್ಬಿಟ್ಟೆ. ಅವು ಮೊನ್ನೆ ಕಲೆಕ್ಷನ್ ಕೊಡೋಣಂತ ನೋಡಿದರೆ ಮಳೆಗೆ ನೀರು ಬಿದ್ದು ಎಲ್ಲ ಹೋಗ್ಬಿಟ್ಟಿದೆ, ಅವು ಹತ್ತಲ್ಲ. ಹಿಂಗೆ ಕಂಟಿನ್ಯೂ ಮಂಗ್ಳೂರು ಓಡಾಡಿದ್ರೆ ಹಾಕ್ಸ್ಲೇಬೇಕಾಗ್ತತೆ. ಯಾಕಂದರೆ ಮಂಜು ಬಿದ್ದರೆ ಮಳೆ ಬಂದರೆ ಏನು ಕಾಣೋದಿಲ್ಲ ದಾರಿ. ನೋಡಿ, ಚೆಸ್ಟ್ ಲೈಟ್ ಹಾಕಿಲ್ಲ, ನಾನು ನಾರ್ಮಲ್ ಹಾಕಿದ್ದೀನಿ. ಎಷ್ಟು ಕ್ಲೀನಾಗಿ ಕಾಣ್ತಾ ಇದ್ದಾವೆ ರೋಡು, ಸಖತ್ತಾಗಿ ಕಾಣುತ್ತೆ ನೋಡಿ. ಇವಾಗ ಏನಿಲ್ಲ, ಸೀದಾ ಘಾಟ್ ಮೇಲೆ ಹೋಗಿ ನಿಲ್ಸೋದೆ. ಬನ್ನಿ ಅಲ್ಲೋಗಿ ಸಿಗುಮ ಯಲ್ಲಾಪುರದ ಘಾಟ್ ಮೇಲೆ.